ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ಚೈನಲ್ಲಿ ಕಟ್ಟಾಕ್ಬಿಟ್ಟು ಕೈಯಲ್ಲಿ ಅವನಿಗೆ ಫುಲ್ ರಿಮ್ಯಾಂಡ್ ಮಾಡಿದ್ರು. ಫ್ರಂಟಲ್ಲಿ ಡೀಸೆಲ್ ಹಾಕಿ, ಬ್ಯಾಕ್ ಸೈಡಲ್ಲಿ ಖಾರದ ಪುಡಿ ಕ್ಯಾರೆಟಲ್ಲಿ ಒಳಗಡೆ ಹಾಕಿ ಫುಲ್ ಹೆವಿ ಟ್ರೀಟ್ಮೆಂಟ್. 3 ಜನ ಡಬಲ್ ಸ್ಟಾರ್ ಇದ್ರು, 5 ಜನ ಕ್ರೈಮ್ ಅವರಿದ್ರು. ತಪ್ಪು ಮಾಡಿದ್ದಾನೆ, ನೀನು ಇದು ಓವರ್ ಆಗಿ ಮಾಡಿದೆ ಸರ್, ಬರೀ ಕಾಸು ಅಂತಾನೆ ಮಾಡಿದೆ ಸರ್.
ಆರೋಪಿ ಗಣೇಶ್ ಸಾವಿನಲ್ಲಿ ಬಿಗ್ ಟ್ವಿಸ್ಟ್. ಪೊಲೀಸರಿಂದಲೇ ಗಣೇಶ್ ಸಾವನ್ನಪ್ಪಿದ್ದಾರೆಂದು ಕುಟುಂಬಸ್ಥರ ಆರೋಪ. ಡಕಾಯಿತಿ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ ಆರೋಪಿ ಗಣೇಶ್ HSR ಲೇಔಟ್ನ ಪೊಲೀಸರು ನಡೆಸಿರುವಂತಹ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ನಿಂದ ಸಾವನ್ನಪ್ಪಿರುವ ಆರೋಪ ಕೇಳಿಬಂದಿದೆ. ತನ್ನ ಸ್ನೇಹಿತನ ಕಣ್ಣೆದುರಲ್ಲೇ ಅಮಾನವೀಯವಾಗಿ ವರ್ತಿಸಿರುವ ಪೊಲೀಸರ ವಿರುದ್ಧ ದೂರು ದಾಖಲಿಸಿದ್ದು, ಪೊಲೀಸ್ ಟಾರ್ಚರ್ನಿಂದಲೇ ಗಣೇಶ್ ಮೃತಪಟ್ಟಿದ್ದಾರೆಂದು HSR layout ಠಾಣಾ ಪೊಲೀಸರ ವಿರುದ್ಧ ವಿನೋದ್ ಆರೋಪ ಮಾಡಿದ್ದಾರೆ.
ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಸರ್ ಹೊಡಿಯೋಕ್ಕೆ. 11 ಗಂಟೆವರೆಗೂ ಹೊಡೆದ್ರು ಸರ್ ಅವನಿಗೆ. ನಾನು ಇದ್ದೆ, ನನ್ನ ಮೇಲೆ ಕರ್ಕೊಂಡು ಹೋದರು. ಅವನಿಗೆ ಮೆಣಸಿನ್ಕಾಯಿ ಕುಟ್ಬಿಟ್ಟು ಹಿಂದೆ ಅದೇನೋ ಹಾಕಿದ್ರು ಕ್ಯಾರೆಟಲ್ಲಿ. ಆಮೇಲೆ ಕೈಗೆ ಫುಲ್ ಬಾಡಿ ಫುಲ್ಲು ಹೊಡೆದಾಕ್ಬಿಟ್ರು ಸರ್. ಕೈ ಹಿಂಗೆ ಎತ್ತಕ್ಕೆ ಶಕ್ತಿ ಇದ್ದಿರಲಿಲ್ಲ ಅವನಿಗೆ. ನೀರು ಕುಡಿದ್ರು ವಾಮಿಟ್ ಮಾಡ್ತಾಯಿದ್ದ. ಮುಂದೆ ಆಮೇಲೆ ಡೀಸೆಲ್ ತಗೊಂಡು ಡೀಸೆಲ್ ಹಾಕಿದ್ರು ಫ್ರಂಟಿಗೆ, ಕೆಳಗಡೆ ಸೆಂಟ್ರಲ್ ಫ್ರಂಟಿಗೆ ಡೀಸೆಲ್ ಹಾಕಿದ್ರು. ಡೀಸೆಲ್ ಹಾಕ್ಬಿಟ್ಟು ಬೆಂಕಿ ಅನ್ಸಿದ್ರು.
ಓನರ್ ಅಂದಂಗೆ ಆಯ್ತು.
ಆಮೇಲೆ ಖಾರದ ಪುಡಿ ಹಾಕಿದ್ರು. ಖಾರದ ಪುಡಿ ಹಾಕ್ಬಿಟ್ಟು ಉಜ್ಜಿದ್ರು. ಅವನು ಎಷ್ಟು ಕಿಸ್ಲಾಡ್ತಾ ಇದ್ದ ಅಂದರೆ ಅಷ್ಟಿಷ್ಟು ಕಿಸ್ಲಾಡ್ತಾ ಇರಲಿಲ್ಲ. ಅವ್ನು ನೋವು ನೋವು ಫುಲ್ ನೋವಲ್ಲೇ ಇದ್ದ ಸರ್. ಅವ್ನು ಹೊಡೆದಿದ್ದ ಆಮೇಲೆ ನನಗೂ ಹೊಡೆದ್ರು ಸರ್. ನಾನು ಏನಿಲ್ಲ, ಬರೀ ಕಾಸು ಇಸ್ಕೊಂಡಿದ್ದೆ ಅಷ್ಟೇ ಸರ್ ಅವ್ರ ಹತ್ರ. ಅವ್ನು ಕಳ್ತನದ ಕಾಸು ಅಂತ ನಮ್ಗೇನು ಸರ್ ಗೊತ್ತಾಗುತ್ತೆ, ಕೊಟ್ಟಿದ್ದ ಹಿಂಗೆ ಅಲ್ಲಿ ಕ್ಲಿಯರ್ ಮಾಡಬೇಕು, ಈಸ್ಕೊಂಡಿದ್ದ ಕಾಸು ಅಂದ್ಬಿಟ್ಟು ಹೇಳ್ದ. ಅದು ಎತ್ಕೊಂಡು ಕೊಡೋಣ ಅಂತ ನನಗೆ ಈಸ್ಕೊಂಡಿದ್ದೆ ಸರ್. ಸರ್ ಯಾರ ಹತ್ರನೂ ದುಡ್ಡು ಈಸ್ಕೊಂಡಿದ್ದೀನಿ, ಕಂಪ್ಲೇಂಟ್ ಆಗೈತೆ ಅಂತ ಹೇಳ್ದ.
ಇಲ್ಲ.
ಈ ಥರ ರ್ಯಾಬ್ರಿದೆಲ್ಲ ನನಗೆ ಗೊತ್ತಿರಲಿಲ್ಲ ಸರ್. ಸ್ಟೇಷನಲ್ಲಿ ನನ್ನ ಕರ್ಕೊಂಡು ಹೋದ್ಮೇಲೆ ನನಗೆ ಗೊತ್ತಾಗಿದೆ ಸರ್. ಅಲ್ಲಿ ಹೋಗಿ ಗಾಂಜಾ ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿಯಿಂದ ತಿರುಗಿ ಹೋಗಿ ಹಿಂದೆ ಅವ್ರ ಮನೆವರೆಗೂ ಫಾಲೋ ಮಾಡ್ಕೊಂಡು ಹೋಗಿ ಕಾಸು ಇಸ್ಕೊಂಡಿದ್ದಾನೆ ಸರ್. ಅವ್ನು 2.5 ಲಕ್ಷ ಇಸ್ಕೊಂಡಿದ್ದೀನಿ ಅಂತ ಹೇಳ್ದ ಸರ್. ಸ್ಟಾರ್ಟಿಂಗ್ ಕರ್ಕೊಂಬಂದ ದಿವಸ ಹೊಡೆದ್ರು. ಅದಾದಮೇಲೆ ತಿರ್ಗಾ ನನ್ನ ಬಿಟ್ಬಿಟ್ರು. ಬಿಟ್ಟಿದ್ಮೇಲೆ ತಿರ್ಗಾ ಹೊಡೆದಿದ್ದಾರೆ ಸರ್.
ಏನ್
ಮಾರುತಿ ನಗರಲ್ಲಿ ಅವ್ರ ಮನೆ ಇದ್ದಿತ್ತು ಸರ್. ಅವನು ಹಿಂಗೆ ಕಾರ್ ಡ್ರೈವಿಂಗ್ ಓಡಿಸ್ಕೊಂಡಿದ್ದ ಸ್ಟಾರ್ಟಿಂಗು.
ಹಾಂ ಹಾಂ.
ಇವಾಗ ಹಂಗೆ ಓಡಾಡ್ಕೊಂಡಿರ್ತಾನೆ. ಕೋರಮಂಗಲ ಸ್ಟೇಷನಲ್ಲಿ ಏನೋ ಮುಂಚೆ ಇದೇ ಥರ ಏನೋ ಆಗಿದೆ ಅಂತ ಹೇಳಿದ್ರು. 6.5 ಲಕ್ಷ ಕ್ಯಾಶು, 10 ಗ್ರಾಮ್ ಗೋಲ್ಡ್ ಕೊಟ್ಟಿದ್ದೀನಿ ಸರ್ ಪೊಲೀಸ್ ಸ್ಟೇಷನ್ಗೆ. ಅವ್ರ ಹತ್ರ ನಾನು ದುಡ್ಡು ಇಸ್ಕೊಂಡಿದ್ದ ತಪ್ಪಿಗೆ ನನ್ನ ಹತ್ರ ಅಷ್ಟು ಇಸ್ಕೊಂಡ್ರು ಸರ್. ಈ ಕೇಸಲ್ಲಿ ನೀನು ಇಲ್ದಿರ ಮಾಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡ್ರು.
ಇವಾಗ ಫೋನ್ ಮಾಡಿಬಿಟ್ಟು ಮನೆ ಹತ್ರ ಬಂದಿದ್ದಾರೆ ಸರ್ ಅವರು. ಹುಡ್ಕೊಂಡು ಬಾಟೇಶನ್ ಹತ್ರ ಬಾಟೇಶನ್ ಹತ್ರ ಅಂತ ಇದ್ದಾರೆ. ಅಂದರೆ ಈ ಥರ ಎಲ್ಲ ಯಾರಿಗೂ ಏನು ಮಾಡಬಾರ್ದು ಸರ್. ತಪ್ಪು ಮಾಡಿದ್ದಾನೆ, ಏನು ಇದು ಓವರಾಗಿ ಮಾಡಿದೆ ಸರ್. ಬರೀ ಕಾಸ್ಗಂತಾನೆ ಮಾಡಿದೆ ಸರ್. ಅವನಿಗೆ ಕರ್ಕೊಂಬಂದು ಚೈನಲ್ಲಿ ಕಟ್ಟಾಕ್ಬಿಟ್ಟು ಕೈಯಲ್ಲಿ ಅವನಿಗೆ ಫುಲ್ ರಿಮೈಂಡ್ ಮಾಡಿದೆ ಸರ್. ಅವರು ಬಸವರಾಜ್ ಅಂದ್ಬಿಟ್ಟು ಒಬ್ಬರು, ಆಮೇಲೆ ಹೆಸರು ಗೊತ್ತಿಲ್ಲ ಸರ್ ಸರಿ. 3 ಜನ ಡಬಲ್ ಸ್ಟಾರ್ ಇದ್ದರು, 5 ಜನ ಕ್ರೈಮ್ ಅವರಿದ್ರು. ಶುಕ್ರವಾರ ಸಾಯಂಕಾಲ ಜೈಲಿಗೆ ಹಾಕಿದ್ರು. ಶನಿವಾರ ಸಾಯಂಕಾಲ ಈ ಥರ ನ್ಯೂಸ್ ಬಂತು ಸರ್.
ಅಂದ್ರೆ ಏನು ಜೈಲಿಂದ ಇರ್ತಿದ್ರ ಅಥವಾ ಏನದ?
ಆ ಜೈಲಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಂತೆ. ಅಲ್ಲಿಂದ ಅವನು ತೀರೋಗ್ಬಿಟ್ಟು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.